Bigg Boss ಹೋದ್ಮೇಲೆ ಹೇಗಿತ್ತು, ಬಿಗ್ ಬಾಸ್ನ ನಂತರ ಹೇಗಿದೆ?
ಇನ್ನಷ್ಟು ಜನಕ್ಕೆ ಹತ್ರ ಆಗಿದ್ದೀನಿ, ಇನ್ನಷ್ಟು ಪಾಪ್ಯುಲರ್ ಆಗಿದ್ದೀನಿ, ಇನ್ನಷ್ಟು ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿದೆ.
ಸೊ ನಿಮಗೆ ಈ ಒಂದು ಅವಕಾಶ ಬಂದಾಗ ಹೇಗೆ ರಿಸೀವ್ ಮಾಡಿದ್ರಿ ಅದನ್ನು?
ಖುಷಿ ಆಯಿತು. ಇದೊಂದು ಡಿಫ್ರೆಂಟ್ ರಿಯಾಲಿಟಿ ಶೋ, ಬೇರೆ ರಿಯಾಲಿಟಿ ಶೋ ಕಂಪೇರ್ ಮಾಡಿಕೊಂಡ್ರೆ.
ಟಿ ಆರ್ ಪಿ ತನಕ ನಾನು ಹೋಗಬೇಕು ಅಂತ ಹೇಳಿದ್ರೆ ಇದೇ ಥರ ನಾನು ಮೇಂಟೈನ್ ಮಾಡಬೇಕು ಅಂತ.
ಬಟ್ ನಾನು ಆ ಥರ ಏನು ಪ್ರಿಪೇರ್ ಆಗಿ ಹೋಗಿರಲಿಲ್ಲ.
ನಿಮ್ಮ ಯೋಚನೆ ಏನು ಹೊಸ ವರ್ಷಕ್ಕೆ?
ಅದು ಎವ್ರಿ ಡೇ ರೆಸೊಲ್ಯೂಷನ್ ಇರುತ್ತೆ, ಅಂದರೆ I have to be better than yesterday. Healthy and happy ಆಗಿದ್ರೆ ಸಾಕು.
ಮತ್ತು ನಾವು ಹಂಸ ಅವ್ರನ್ನ ಯಾವುದ್ರಲ್ಲಿ ನೋಡಬಹುದು, ಎಲ್ಲಿ ಅವರು?
ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೋತೀನಿ ಅಂತ ಭರವಸೆ ಇಟ್ಕೊಂಡಿದ್ದೀನಿ, ನೋಡೋಣ.
ಆ ಅವಕಾಶಗಳದ್ದು ಆಪರ್ಚುನಿಟೀಸ್ ಏನಾದರೂ ವ್ಯತ್ಯಾಸ ಆಗಿದೆಯಾ?
ಯಾ, ಅದು ಆಮೇಲೆ ಸಿನಿಮಾದಲ್ಲಿ ಇನ್ನೂ it's very short time to talk about it.
ಸಿನಿಮಾದಲ್ಲೂ ಕೂಡ ನೀವು ಆ್ಯಕ್ಟ್ ಮಾಡಿದ್ದೀರಾ ಯು ಐ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳೋದಾದರೆ?
ಆ್ಯಕ್ಚುಲಿ you I cinema ನಾನು ಎರಡು ವರ್ಷದ ಹಿಂದೆ ಮಾಡಿದ್ದದು. ಪ್ರಿಪ್ರೇಷನ್ ಎಷ್ಟು ವರ್ಷ ಆಗಿದೆ ಅಂತ ಅಲ್ಲಿಗೆ ನೀವೇ ಅಂದಾಜು ಮಾಡಿ ಅಲ್ಲಿಗೆ.
ಓಕೆ, ಎಲ್ಲರಿಗೂ ಈಗ ಕರ್ನಾಟಕದ ಕ್ರಶ್ ಅಂತ ತುಂಬ ಹೆಸರು ಖ್ಯಾತಿ ಎಲ್ಲ ಬಂದಿದೆ, ಎಲ್ಲ ತಂದ್ಕೊಟ್ಟಿದೆ ನಿಮಗೆ ಮತ್ತೆ ಕಮ್ಬ್ಯಾಕ್ ಅನ್ನೋ ಥರ ಗ್ಯಾಪ್ ಕೊಟ್ಟಿರ್ತಕ್ಕಂಥ ಒಂದು ಲೈಫ್ಗೆ ಮತ್ತೆ ಶುರು ಮಾಡೋ ಥರ ಆರಂಭ ಕೊಟ್ಟಿದೆ.
ಹೌದು, ಡೆಫಿನೆಟ್ಲಿ. ಹ್ಞೂ
ಈಗ ಸಿನಿಮಾದಲ್ಲೂ ಕೂಡ ನೀವು ಆ್ಯಕ್ಟ್ ಮಾಡಿದ್ದೀರಾ ಯು ಐ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳೋದಾದರೆ?
ಆ್ಯಕ್ಚುಲಿ you I cinema ನಾನು ಎರಡು ವರ್ಷದ ಹಿಂದೆ ಮಾಡಿದ್ದದು.
ಹ್ಞೂ
ಅಂದರೆ ಆ ಸಿನಿಮಾನ ಪ್ರಿಪ್ರೇಷನ್ ಎಷ್ಟು ವರ್ಷ ಆಗಿದೆ ಅಂತ ಅಲ್ಲಿಗೆ ನೀವೇ ಅಂದಾಜು ಮಾಡಿ. Like almost like three years ಆದಮೇಲೆ ಸಿನಿಮಾ ಬಂದಿರೋದು ಥಿಯೇಟರ್ಗೆ.
ಹ್ಞೂ ತ್ರೀ ಇಯರ್ಸ್. ಹ್ಞೂ ಹ್ಞೂ
ಸೊ ಅಷ್ಟು ಕೆಲಸ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಇರ್ಬೋದು, ಆಮೇಲೆ ಆ ಸಿನಿಮಾ ಬರೋಕ್ಕೆ ಮುಂಚಿನ ಒಂದು ಪ್ರಿಪ್ರೇಷನ್ ಇರ್ಬೋದು.
ಹ್ಞೂ
ಸೊ ಅಷ್ಟು ಅಂದರೆ ಉಪ್ಪಿ ಸರು ತುಂಬ ವರ್ಷಗಳ ಮೇಲೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಎಲ್ಲ ಸಿನಿಮಾಗಳಲ್ಲೂ ನಿಮಗೆ ಗೊತ್ತಿರೋಂಗೆ ಏನೋ ಒಂದು ಮೆಸೇಜ್ ಇದ್ದೇ ಇರುತ್ತೆ.
ಹಾಂ
ರೈಟ್ ಫ್ರಮ್ ಓಮ್ ಓಮಿಂದ ಅಥವಾ ಉಷಿಂದ ಹಿಡಿದು ಎಲ್ಲದರಲ್ಲೂ ಒಂದೊಂದು ಮೆಸೇಜ್ ಇದ್ದೇ ಇರುತ್ತೆ. ಅಂದರೆ ಸಾಮಾಜಿಕ ಕಳಕಳಿ ಅಂತೂ ಖಂಡಿತ ಇದ್ದೇ ಇರುತ್ತೆ ಸಿನಿಮಾದಲ್ಲಿ.
ಹ್ಞೂ ಕಳಕಳಿ, ಹೌದು.
ಇದು ಅದೇ ಥರದೊಂದು ಸಿನಿಮಾ. ಅಂದರೆ ಎಲ್ಲರೂ ಸಿನಿಮಾ ಅರ್ಥ ಆಗಿಲ್ಲ ಅರ್ಥ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಸಿನಿಮಾ ನೋಡಿದೆ. ಆ್ಯಕ್ಚುಲಿ ನಾವು ಆ್ಯಕ್ಟ್ ಮಾಡುವಾಗ ನಮಗೂ ಗೊತ್ತಿರಲ್ಲ ಕತೆ ಏನು ಅಂತ.
ಹ್ಞೂ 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 ಏನಿರುತ್ತೆ ಅಷ್ಟು ಮಾತ್ರ ಹೇಳಿರ್ತಾರೆ.
ನಮ್ಮ ಪೋರ್ಷನ್ ಏನಿರುತ್ತೆ ಅಷ್ಟು ಮಾತ್ರ ಗೊತ್ತಿರುತ್ತೆ, ಅಷ್ಟು ಮಾತ್ರ ಹೇಳಿರ್ತಾರೆ. ಫುಲ್ ಸಿನಿಮಾ ಕತೆ ನಮಗೂ ಗೊತ್ತಿರಲ್ಲ. ಸೊ ನಾನು ಸಿನಿಮಾ ನೋಡಿದೆ, it's good. ಅಂದರೆ ಉಪ್ಪಿ ಸರ್ ಅವ್ರ ಸಿನಿಮಾ ಹೇಗಿರುತ್ತೆ ಅಂತಂದರೆ ಒಂದು ಹತ್ತು ವರ್ಷ ಆದಮೇಲೆ ಅರ್ಥ ಆಗುತ್ತೆ. ಇಲ್ಲಿ ಈಗ ಪ್ರೆಸೆಂಟ್ ಜನ್ರೇಷನ್ ಅವ್ರಿಗೆ, I mean present ನೋಡಿದಾಗ ಅಯ್ಯೋ ಏನಿದು ಅಬೋವ್ the heads ಹೋಗ್ತಾ ಇದೆ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ಬಟ್ ಅವ್ರು ಸಿಂಪಲ್ ಆಗಿ ಹೇಳಿದ್ದಾರೆ, ಅದ್ರಲ್ಲಿ ತುಂಬ ಕಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. ಈ ಕ್ಯಾಸ್ಟು, ಧರ್ಮ, ರಿಲಿಜನ್ನು ಅಂದ್ಕೊಂಡು ನಾವೆಷ್ಟು ಮೂರ್ಖರಾಗ್ತಾ ಇದ್ದೀವಿ. ಅದನ್ನ ಇಟ್ಕೊಂಡು ಈಗ ಪಾಲಿಟಿಷಿಯನ್ಸ್ ಹೇಗೆ ನಮ್ಮನ್ನು ಬಳಸ್ಕೋತಾ ಇದ್ದಾರೆ, ಅವ್ರು ಹೇಗೆ ಕ್ಲೆವರ್ ಆಗ್ತಿದ್ದಾರೆ, ನಾವು ಹೇಗೆ ದಡ್ಡರಾಗ್ತಾ ಇದ್ದೀವಿ.
ಹ್ಞೂ
ಸೊ ಇದೇ ಮುಂದುವರಿತಾ ಹೋದರೆ ನಾವು ನಮ್ಮ ಫ್ಯೂಚರ್ ಹೇಗಿರುತ್ತೆ, ನಾವು ಹೇಗಿರ್ತೀವಿ ಅನ್ನೋದು ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಹ್ಞೂ
ಸೊ ಕ್ಯಾಸ್ಟು, ಧರ್ಮ ಇದೆಲ್ಲ ಇಲ್ಲದೆ ಮನುಷ್ಯ ಒಂದೇ ಜಾತಿ, ಮನುಷ್ಯನ ಒಂದೇ ಜಾತಿ, ಇರೋದೇ ಹೆಣ್ಣು ಗಂಡು ಜೆಂಡರ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಞೂ ಹರಿತಿರೋದು ಒಂದೇ ರಕ್ತ. ಹ್ಮ್
ದೇವರು ಅಷ್ಟೇ, ಆ ದೇವರು ಈ ದೇವರು ಅನ್ನೋ ದೇವರಲ್ಲೇ ಕಾಂಪಿಟೇಷನ್ಸ್ನ ನಾವು ಹುಟ್ಟಾಕ್ಬಿಟ್ಟಿದ್ದೀವಿ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಇದೆಲ್ಲ ಮಾಡ್ಕೊಂಡಿರೋದು. ಸೊ ಇದನ್ನೆಲ್ಲ ಬಿಟ್ಟು ನಾವು ಯೋಚನೆ ಮಾಡಿದಾಗ will have a better future. ಇಲ್ಲ ಇದೇ ಥರ ಮುಂದುವರೆದ್ರೆ ಏನಾಗ್ಬೋದು ಮುಂದಕ್ಕೆ ಅಂತ ತೋರಿಸಿದ್ದಾರೆ.
ಹ್ಮ್
ಈಗ ಹಳೆ ಸಿನಿಮಾಗಳಲ್ಲಿ ಏನದು ಪುಷ್ಪಕ ವಿಮಾನದಲ್ಲಿ ಹೋಗೋದಿರ್ಬೋದು, ಅಥವಾ ಮಿರರ್ ಮುಂದೆ ಒಂದು ಸಿನಿಮಾಗಳು ಬರ್ತಿತ್ತಲ್ಲ ಆವಾಗ, ಮಿರರ್ ಮುಂದೆ ಬರುತ್ತೆ, ಮಿರರಲ್ಲಿ ಮಾತಾಡೋದು ಅಂದ್ರೇನು ಮಾಯಾ ಕನ್ನಡಿ ಅಂತ ಇರ್ತಿತ್ತು.
ಹ್ಮ್ ಹ್ಮ್ ಹಾಂ ಹಾಂ
ಸೊ ನಾವು ಅನ್ಕೊಂತಾ ಇದ್ವಿ, ಓ ಇಟ್ಸ್ ಇದೆಲ್ಲ ಪಾಸಿಬಲ್ ಅಂತ. ಆಗ ಅಂದ್ರೆ ನಾನು ಹೇಳ್ತಾರೆ ಒಂದು ಐವತ್ತು ವರ್ಷದ ಹಿಂದೆ ಆ ಸಿನಿಮಾಗಳಲ್ಲಿ ಆ ಥರದ್ದೊಂದು ಸಿನಿಮಾಗಳ ಬರ್ತಿತ್ತು.
ಹಾಂ ಹಾಂ ಹಿಂದೆ, ಹೌದು.
ನೀವು ನಾವು ನಮ್ಮ ಅಪ್ಪನ ಕಾಲ ಸಿನಿಮಾಗಳಲ್ಲಿ ಆ ಥರದ್ದು ಇರ್ತಿತ್ತು.
ಹ್ಮ್
ಸೊ ಅವಾಗ ಜನ ಏನು ಅನ್ಕೊಂತಿದ್ರು, ಓಕೆ ಮಾಯಾ ಕನ್ನಡಿಯಲ್ಲಿ ಬರ ಬರೋಕ್ಕಾಗತ್ತಾ, ನೋಡೋಕ್ಕಾಗತ್ತಾ ಅಂತ ಅನ್ಕೊಂತಾ ಇದ್ರು. ಬಟ್ ಇವಾಗ that's video call.
ನಿಜ.
ಈಗ ಪುಷ್ಪಕ ವಿಮಾನನೇ ಏನು ನಾವು ಫ್ಲೈಟು ಅದು ಇದು ಯೂಸ್ ಮಾಡ್ತೀವಲ್ಲ ಅದು. ಸೊ ಹಾಗೆ ಇವಾಗ ಉಪೇಂದ್ರ ಸರ್ ಹೇಳಿರೋದು ಇವಾಗ ಅರ್ಥ ಆಗದೆ ಇರ್ಬೋದು, ಬಟ್ ಫ್ಯೂಚರಲ್ಲಿ it may be ಪಾಸಿ ಅದು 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 ಹಾಗೆ ಆಗುತ್ತೆ.
ಮುಂದಿನ ಜನ್ರೇಷನ್ಗೆ ಸೂಟ್ ಆಗೋ ಥರ. ಹ್ಮ್
ಇದೇ ಥರ ಹೋದರೆ ಜಗತ್ತು we are running too fast ಅಂತಂದರೆ ನಾವು ನಾವು ಏನು ಉಳಿಸ್ಕೋಬೇಕು ಅದನ್ನೆಲ್ಲ ಕಳ್ಕೊತಾ ಇದ್ದೀವಿ.
ಹ್ಮ್
ನೇಚರ್ ಇರ್ಬೋದು, ಅದನ್ನೆಲ್ಲ ನಾವು ಎಷ್ಟು ಎಕ್ಸ್ಪ್ಲಾಯ್ಟ್ ಮಾಡ್ಕೋತಾ ಇದ್ದೀವಿ. ಎಕ್ಸ್ಪ್ಲಾಯ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತ ಹಾಂ ಅದನ್ನ ಬಿಟ್ಟು
ಯಾವುದನ್ನ ಉಳಿಸ್ಕೊಂಡು ಮುಂದಿನ ಜನ್ರೇಷನಿಗೆ ಕೊಡ್ಬೇಕು ಅದನ್ನ ಬಿಟ್ಟು ಯಾವುದು ಬೇಕಾಗಿದೆಯೋ ಅದ್ರ ಬಗ್ಗೆ ಯಾರು ಗಮನನೇ ಹರಿಸ್ದೆ.
ಗಮನ ಕೊಡ್ತಾ ಇಲ್ಲ. ಆಮೇಲೆ ನಮ್ಮಲ್ಲಿರೋ ಶಕ್ತಿನ ನಾವು ಎಕ್ಸ್ಪ್ಲೋರೇ ಮಾಡ್ತಾ ಇಲ್ಲ. ಯಾರೋ ಏನೋ ಹೇಳ್ತಾರೆ ಅದನ್ನ ಮಾಡ್ತಾ ಹೋಗ್ತಾ ಇದೀವಿ ಅಷ್ಟೇ ಬ್ಲೈಂಡಾಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೇಳಿದ್ದಾರೆ ಅಷ್ಟೇ ಸಿನಿಮಾದಲ್ಲಿ. It's a very simple thing, ತುಂಬ ಕಾಂಪ್ಲಿಕೇಟೆಡ್ ಅಂತ ಏನೂ ಇಲ್ಲ. ಅಂದರೆ ಯು ಎಸ್ ಸಿನಿಮಾದಲ್ಲಿ ಮಾಡಿರೋದ್ರ ಬಗ್ಗೆ ಹೇಳಬೇಕಂದ್ರೆ, ನಾನು ಅಂಥ ಒಂದು ಸಿನಿಮಾದಲ್ಲಿ I am part of it ಅಂದಾಗ ಖುಷಿ ಆಗತ್ತೆ, ಹೆಮ್ಮೆ ಆಗುತ್ತೆ ಅಂತ ಯು ಎಸ್ ಸಿನಿಮಾಲಿ ಮಾಡಿದ್ದೀನಿ ಅಂತ ಹೇಳಿದಾಗ. ಅಂದರೆ ಸೂಪರ್ ಸ್ಟಾರ್ ಜೊತೆ ಕೆಲಸ ಮಾಡಿದಾಗ, ನಾವು ಡೈರೆಕ್ಷನ್ ಕೆಲಸ ಮಾಡಿದಾಗ there is lot of things to learn, experience. ಸಿನಿಮಾದಲ್ಲಿ ಮಾಡಿದ್ದೀನಿ ಅನ್ನೋದಕ್ಕಿಂತ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು.
ಓಕೆ. ಒಬ್ಬ ನಟಿಯಾಗಿ ಈ ಕಂಟೆಸ್ಟೆಂಟ್ನ ಹೊರತುಪಡಿಸಿ ಒಂದು ಮನೆಯ ಜವಾಬ್ದಾರಿಯುತ ಗೃಹಿಣಿಯಾಗಿ, ಸೊ ಎಲ್ಲಾನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತಂದರೆ, ನೀವು ನಿಮ್ಮ ಲೈಫ್ನ ಹೀಗೆ ಇರಬೇಕಂತ ಡಿಸೈನ್ ಮಾಡ್ಕೊಂಡಿರ್ತೀರಾ ಅಥವಾ ಅದು ಬಂದಂಗೆ ಅಕ್ಸೆಪ್ಟ್ ಮಾಡ್ತೀರಾ? ಯಾವ ಥರ ನೀವು?
ಇಲ್ಲ, ತುಂಬ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ ಲೈಫ್ ಬಗ್ಗೆ. ಯಾಕಂದ್ರೆ ತುಂಬ ನಾವೇನು ಅನ್ಕೊತೀವಿ ಅದಾಗದೇ ಇದ್ದಾಗ ಡಿಸಪಾಯಿಂಟ್ ಆಗೋದು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ತುಂಬ ಏನು ಅನ್ಕೊಳಕ್ಕೆ ಹೋಗೋದಿಲ್ಲ. ಲೈಫ್ ತುಂಬ ಸಿಂಪಲಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಹ್ಮ್
ಎಲ್ಲರೂ ಹೇಳ್ತಾರೆ ನಾನು ಆರಾಮಾಗಿ ನಾನು ಹಿಂಗೆ ಸಿಂಪಲಾಗಿರ್ತೀನಿ ಅಷ್ಟೇ, ಹೇಗಿರ್ತೀನಿ ಹಾಗಿರ್ತೀನಿ. ಸೊ ಏನು ಮೇಡಮ್ ನೀವು ಸಿಂಪಲ್ ಆಗಿದ್ದೀರಾ ಅಂತ. So celebrity is my profession ಅಷ್ಟೇ, ಆ್ಯಕ್ಟಿಂಗ್. ಸೊ ಅದರಲ್ಲಿ ಹೆಸರು ಬಂದಿರುತ್ತೆ, ಪಾಪ್ಯುಲಾರಿಟಿ ಬಂದಿರುತ್ತೆ ಅನ್ನೋದನ್ನ ನಾನು ಯಾವತ್ತೂ ತಲೆಗೆ ತೊಗೊಳ್ಳೋದೇ ಇಲ್ಲ.
ಹ್ಮ್
ಅದು ನನಗೊಂದು ಕೆಲಸ.
ಈಗ ನಿಮ್ಗೆ ನೀವು ಆ್ಯಂಕರಿಂಗ್ ಮಾಡೋದು ನಿಮ್ಮ ಕೆಲಸ, ಅವ್ರು ಕ್ಯಾಮ್ರಾ ಮಾಡೋದು ಅವ್ರ ಕೆಲಸ. So that is my job ಅಷ್ಟೇ. ನನ್ನ ನನ್ನ ಕೆಲಸ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದೀನಿ. ಅದರಿಂದ ಬರ್ತಾ ಇರೋ ಒಂದು ಕ್ರೆಡಿಟ್ ಸಿಗ್ತಾ ಇದೆ ಅಷ್ಟೇ.
ನೀವೊಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೀರಾ ಕೂಡ, ಸ್ಟಾರ್ಡಮ್ ಬಂದಾಗ ಅದನ್ನು ಮೇಂಟೈನ್ ಮಾಡೋದಕ್ಕೆ ನಾವು ಹೆಚ್ಚು ಸಂಪಾದನೆ ಮಾಡಬೇಕಾಗುತ್ತೆ, ನಾವು ಆ್ಯಸ್ ಯೂಶುವಲಿ ಯಾವ ಥರ ಇರ್ತೀವೋ ಹಾಗಿದ್ರೆ ತುಂಬ ಸಿಂಪಲ್.
ಯಾ ಯಾ ಹ್ಞೂ ಹೌದೌದು, ನಾನು ಅದೇ ಹೇಳೋದು. ಈಗ ನೂರು ರೂಪಾಯಿ ಬಂತು ಅಂತ ನೂರ ಐವತ್ತು ರೂಪಾಯಿ ಖರ್ಚು ಮಾಡಬೇಡಿ. ನೂರು ರೂಪಾಯಿ ಬಂದಾಗಲೂ ನಾನು ಹತ್ತು ರೂಪಾಯಿನೇ ಖರ್ಚು ಮಾಡ್ತಿದ್ದೆ. ಸೊ ಹತ್ತು ರೂಪಾಯಿ ಬಂದಾಗಲೂ ಹತ್ತು ರೂಪಾಯಿನೇ ಖರ್ಚು ಮಾಡಿದ್ರೆ it will be better life, simple ಆಗಿ ಹೋಗುತ್ತೆ.
hmm hmm
ಯಾವುದನ್ನು ತಲೆಗೆ ತೊಗೊಳ್ ತೊಗೊಳ್ದೇ ಇದ್ದರೆ it will be good.
ಹ್ಮ್
ಈಗ ನಾನು ಸ್ಟಾರು, ನಾನು ಹಿಂಗೆ ಬಟ್ಟೆ ಹಾಕಬೇಕು, ಇದೇ ಕಾರಲ್ಲಿ ಓಡಾಡಬೇಕು, ಜನ ಏನು ಅನ್ಕೋತವ್ರು, ಜನ ಆಲ್ ಬುಲ್ಶಿಟ್. ಜನ ಏನು ಅನ್ಕೊಳ್ಳಲ್ಲ. ಲೈಕ್ ಇಲ್ಲದಿದ್ದಾಗ ಯಾರು ಬಂದು ಕೊಡಲ್ಲ.
ನಿಜ.
ಸೊ ಇದ್ದಾಗ ನೀವು ದರ್ಬಾರ್ ಮಾಡಿಬಿಟ್ಟು ಇಲ್ಲದೇ ಇದ್ದಾಗ ಕೆಳಗಡೆ ಬಿದ್ದು ಜನ ನಗೋದಕ್ಕಿಂತ it's better ನೀವು ಹೇಗಿರ್ತೀರ ಹಾಗೆ ಇರೋದು ವಾಸಿ.
ಹ್ಮ್
ಅಂತಂದರೆ ನಾವು ಸಿಂಪಲ್ ಆಗಿ ನಾವು ನಮ್ಗೆ ಹೆಸರು ನಾವು ಎತ್ತರಕ್ಕೆ ಬೆಳೆದಷ್ಟು ನಾವು ಸಿಂಪಲ್ ಆಗಿ ಇದ್ದಷ್ಟು ಜನ ಇಷ್ಟಪಡ್ತಾರೆ. ಅಂದರೆ ಈಗ ಅಣ್ಣವ್ರಾಗಿರ್ಬೋದು, ಅವ್ರಿಗಿದ್ದಂಥ ಫೇಮು ನಮ್ಮ ಒನ್ ಪರ್ಸೆಂಟ್ ಕೂಡ ಇಲ್ಲ ನಮಗೆ.
ಹ್ಮ್ ನಿಜ.
ಅವ್ರು ಎಷ್ಟು ಸಿಂಪಲ್ ಆಗಿದ್ರು. So that made him god. ಅಂದರೆ
ಕೋಟ್ಯಾಂತರ ಜನಕ್ಕೆ ಇನ್ಸ್ಪಿರೇಷನ್.
ಆ ಇನ್ಸ್ಪಿರೇಷನ್ ಅದು. ಅವ್ರು ಎಷ್ಟೆಲ್ಲ ಇದ್ರೂ is very simple ಅಂತ. ಸೊ ಈಗ ನಾ ಅದನ್ನೇ ನಾವು I mean ರೂಢಿಸ್ಕೊಂತ ಹೋಗಬೇಕು. ಇಲ್ಲ ತುಂಬ ಜಾಸ್ತಿ ದುಡ್ಡು ಬಂತು, ಅದು ಬಂತು, ನಂಗೆ ಪಾಪ್ಯುಲಾರಿಟಿ ಬಂತು ಅಂದ್ರೆ ಓ ಅಂತ ಮೆರೆದ ಮೆರೆದು ಏನೂ ಇಲ್ಲದೇ ಇದ್ದಾಗ ಕೆಳಗಡೆ ಬಿದ್ದಾಗ ಅವಾಗ ಹಂಗಿದ್ರು.
ಅದನ್ನು ನಾವು ನೋಡಿದ್ದೀವಿ ಕೂಡ, ತುಂಬ ಸ್ಟಾರ್ಸ್ಗಳು ಯಾವ ಥರ ಇದ್ದವರು ಹೇಗಾಗಿದ್ದಾರೆ ಅಂತ ಅನ್ನೋದನ್ನು ಈಗ ಡಿಜಿಟಲ್ ತುಂಬ ಆಗಿರೋದ್ರಿಂದ ಅದು ಹೊರಗೆ ಬಂದೇ ಬರುತ್ತೆ.
ಅದೇ ಅದೇ ಹೌದು ಹೌದು
ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹೇಗೋ ಗೊತ್ತಾಗೇ ಆಗುತ್ತೆ.
ಹೌದು.
ಟ್ರೂ.
ಸೊ ಅದಕ್ಕೆ ನಾವು ಹೇಗಿದ್ದೀವಿ ಹಾಗಿದ್ಬಿಟ್ರೆ it's like ತುಂಬ ಕಾಂಪ್ಲಿಕೇಶನ್ನೇ ಇರಲ್ಲ, ಆರಾಮಾಗಿರ್ಬೋದು, ಈಸಿಯಾಗಿ ಲೈಫ್ ಹೋಗುತ್ತೆ. ನಾವೇ ಆ್ಯಕ್ಚುಲಿ ಲೈಫ್ನ ಕಾಂಪ್ಲಿಕೇಟ್ ಮಾಡ್ಕೊತೀವಿ. Life is very beautiful. ನಾವು ಹೇಗೆ ತೊಗೋತೀವಿ ಹಾಗೆ. ಸೊ ನಾವು ಕಾಂಪ್ಲಿಕೇಟ್ ಮಾಡ್ಕೊತಾ ಹೋದರೆ ಕಾಂಪ್ಲಿಕೇಶನ್ ಆಗ್ತಾ ಹೋಗುತ್ತೆ ಅಷ್ಟೇ. ಈಗ ಅದೇ ಹೇಳ್ತಾ ಇದ್ರು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಅದೇ ನೋಡ್ತಾ ಇದ್ದೆ. ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಹೇಗಾಗ್ಬಿಟ್ಟೈತೆ ಅಂದರೆ, ಕ್ಲೋದಿಂಗ್ ಇಂಡಸ್ಟ್ರಿ ಈಗೆಲ್ಲ ಟ್ರೆಂಡ್ ಏನಂದರೆ ಒಂದ್ಸಲ ಹಾಕಿದ ಬಟ್ಟೆ ಇನ್ನೊಂದ್ಸಲ ಹಾಕಲ್ಲ. ಸೊ ಎಷ್ಟು ಎನ್ವೈರ್ನ್ಮೆಂಟ್ಗೆ ಎಷ್ಟು ಹಾನಿ ಆಗ್ತಾ ಇದೆ ಅಂತಂದರೆ, ಬಟ್ಟೆಗಳು ತಯಾರಿಸಿ ತಯಾರಿಸಿ ಅದಕ್ಕೆ ಬೇಕಾಗಿರುವಂಥದ್ದು ಒಂದು ವಸ್ತುಗಳಿರ್ಬೋದು, ಅದರಿಂದ ಬರುವಂಥ ಫ್ಯಾಕ್ಟ್ರಿಯಿಂದ ಇರೋ ಪೊಲ್ಯೂಷನ್ಸ್ ಇರ್ಬೋದು, ಬಟ್ಟೆಗಳು ಎಷ್ಟು ಆಗ್ಬಿಟ್ಟಿದೆ ಅಂತಂದರೆ ಜಗತ್ತಲ್ಲಿ ಇನ್ನೊಂದು ಆರು ಜನರೇಷನ್ ಯೂಸ್ ಮಾಡ್ಬೋದು ಅಂತ ಅಷ್ಟು ಬಟ್ಟೆಗಳಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಹೆಂಗೆ ಹೆಂಗೆ ಅಂದರೆ ಈಗ ಇನ್ಸ್ಟಾಗ್ರಾಮ್ಸಲ್ಲೂ ಇನ್ಸ್ಟಾಗ್ರಾಮ್ ಬಂದಮೇಲೆ ಬಂದಮೇಲಂತೂ ರೀಲ್ ಮಾಡೋದಕ್ಕೆ ದಿನ ಒಂದೊಂದು ಬಟ್ಟೆ ಹಾಕ್ತಾರೆ, ದಿನ ಒಂದೊಂದು ಇದಾಗ್ತಾರೆ.
ಹ್ಮ್ ಹ್ಮ್ ಬಟ್ಟೆ.
This too much of expense, too much of complications. So ನಾವೇ ಕಾಂಪ್ಲಿಕೇಟ್ ಮಾಡ್ಕೋತಾ ಹೋಗ್ತಾ ಇದೀವಿ ಲೈಫ್ ಅಷ್ಟೇ. ಬಟ್ಟೆ ರಿಪೀಟ್ ಮಾಡಿದ ತಕ್ಷಣ ಯಾರೇನು ಸಣ್ಣವ್ರಾಗ್ಬಿಡೋದಿಲ್ಲ. ಸೊ ನಿಮ್ಮಲ್ಲಿ ನೀವು ನಿಮ್ಮಲ್ಲಿರೋ ಟ್ಯಾಲೆಂಟ್, ನಿಮ್ಮಲ್ಲಿರೋ ಕ್ವಾಲಿಟಿ ತೋರಿಸ್ಬೇಕೇ ಹೊರತು it's not ಬರೀ ಬಟ್ಟೆಯಿಂದ it doesn't make sense ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಅಂದರೆ you have to be presentable. ನೀವು ಮೀಡಿಯಾದಲ್ಲಿದ್ದಾಗ no doubt about it, presentable ಆಗಿರಲೇಬೇಕು. ಎಷ್ಟು ಅವಶ್ಯಕತೆ ಎಷ್ಟು ಇದೆ ಅಷ್ಟು ಮಾತ್ರ ಮಾಡ್ತಾ ಹೋದರೆ ತುಂಬ ಸಿಂಪಲ್ ಆಗಿರುತ್ತೆ ಲೈಫು, ಬ್ಯೂಟಿಫುಲ್ ಆಗಿರುತ್ತೆ. Actually simple is always beautiful.
S.
Bigg ಬಾಸಲ್ಲಂತೂ ನಾನು ನಾನಾಗಿದ್ದೆ ಅಂತಲೇ ಹೇಳಿದ್ರಿ ನೀವು.
ಹೌದು.
ರಾಜಾರಾಣಿ ಶೋ ಇಂದ ನೀವು ಏನನ್ನ ಕಲ್ತ್ರಿ? ಅದರಲ್ಲಿ ತುಂಬ ದೊಡ್ಡ ಬದಲಾವಣೆ ಆಯಿತು, ಎಸ್ಪೆಷಲಿ ನಿಮ್ಮ ದಂಪತಿಗಳು ಇಬ್ಬರ ಮಧ್ಯೆ.
ಹ್ಞೂ
ಸೊ ಅಲ್ಲಿಂದ ಏನು ತಗೊಂಡು ಬಂದ್ರಿ ನೀವು ಇಬ್ಬರು ಕೂಡ?
ಇಲ್ಲ, ದಾಂ ದಾಂಪತ್ಯದಲ್ಲಿ ಏನೂ ಬದಲಾವಣೆ ಆಗಿಲ್ಲ, we are still same.
ಹ್ಮ್ ಹ್ಮ್
ಒಂದು ಶೋ ಇಂದ ದಾಂಪತ್ಯ ಬದಲಾಗತ್ತೆ ಅನ್ನೋದೆಲ್ಲ it's crazy. ಅಂದರೆ ಅಲ್ಲಿ ನನಗೆ ಆ ಶೋ ಮಾಡೋಕ್ಕೆ ಯಾಕೆ ಇಷ್ಟ ಆಯಿತು ಅಂತಂದರೆ, ರಿಯಲ್ ಕಪಲ್ ಆಗಿ ನಾವು ಅಲ್ಲಿ ಕಾಣಿಸ್ಕೋಬೋದಾಗಿತ್ತು.
ಹ್ಮ್
ಬೇರೆ ಇಷ್ಟು ದಿನ ಬೇರೆಯವ್ರ ಜೊತೆ ಆ್ಯಕ್ಟ್ ಮಾಡಿರ್ತೀನಿ, ಬೇರೆಯವ್ರ ಜೊತೆ ಡ್ಯಾನ್ಸ್ ಮಾಡಿರ್ತೀನಿ, ಬೇರೆಯವ್ರ ಜೊತೆ ರೀಲ್ಸ್ ಮಾಡಿರ್ತೀನಿ. ಸೊ ನನ್ನ ಗಂಡನ ಜೊತೆನೇ ನಾನು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋಂಥ ಅವಕಾಶ ನನಗೆ ಸಿಕ್ಕಾಗ I didn't want to miss.
Hmm
Actually Rajarani actually couple show ಹೋಗಿ ಅದು ಡ್ಯಾನ್ಸ್ ರಿಯಾಲಿಟಿ ಶೋ ಆಗಿಬಿಡ್ತು.
ಹ್ಮ್ ಹ್ಮ್
ನನ್ನ ಗಂಡಂಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅದು ಮ್ಯಾನೇಜ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಸೊ ಅಲ್ಲಿ ಡ್ಯಾನ್ಸ್ ಮಾಡುವಾಗ ಅವ್ರ ಪಾಪ ಕಾಲು ಫ್ರ್ಯಾಕ್ಚರ್ ಆಯಿತು.
ಹ್ಮ್
ಅಲ್ಲಿ ಅಲ್ಲಿಂದ ಒಂದು ಸಿಕ್ಸ್ ಮಂತ್ಸ್ ಅವರು ರೆಸ್ಟ್ ತೊಗೋಬೇಕಾಯ್ತು ಆ ಫ್ರ್ಯಾಕ್ಚರಿಂದ.
ಹ್ಮ್ ಹ್ಮ್
So it's life time memory <laughs> Rajarani, especially for him, ನನ್ನ ಗಂಡನಿಗೆ. ಅದು was a good experience. ಅಂದರೆ ಫುಲ್ ಡ್ಯಾನ್ಸೇ ಮೇಜರಾಗಿ ಇದ್ದಿದ್ದರಿಂದ ಚೆನ್ನಾಗಿತ್ತು ಒಂಥರ. ನನಗಿಷ್ಟ ಡ್ಯಾನ್ಸ್ ಮಾಡೋದು, ಇವ್ರ ಜೊತೆ ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಮಾಡಿದ್ದು ಅಂದರೆ ನಾವು ಚೆರಿಷ್ ಮಾಡ್ಕೋತೀವಿ ಆ ಒಂದು ಮೂಮೆಂಟ್ನ ಟಿಲ್ we are there. ಅದು ಇರುತ್ತಲ್ವ ವಿಡಿಯೋಸು ಅದೆಲ್ಲ, it's very memorable, it's a very good thing which happen to us.
ಹ್ಮ್ ಹ್ಮ್
ಅದೇ ನಾನು ಹೇಳ್ತೀನಿ, ಲೈಕ್ ದೇವರು ಇಷ್ಟೆಲ್ಲ ಬ್ಲೆಸ್ಸಿಂಗ್ ಕೊಟ್ಟಿದ್ದಾನೆ, I am really happy, really thankful for him ಅಂತ.
ಎಸ್, ಈಗ ಹಂಸ ಅವರು ಅವರ ಒಂದು ಡೈಲಿ ರುಟೀನ್ ಬಗ್ಗೆ ಹೇಳೋದಾದರೆ, ಅಂದರೆ ಹೆಲ್ತನ್ನ ಹೇಗೆ ಮೇಂಟೈನ್ ಮಾಡ್ತಾರೆ, ಎಲ್ಲ ಜವಾಬ್ದಾರಿಗಳನ್ನು ಹೇಗೆ ನಿರ್ವಹಿಸ್ತಾರೆ, ಸಾಮಾನ್ಯ ಗೃಹಿಣಿಯರಿಗೆ ಏನಾದರೂ ಟಿಪ್ಸ್ ಕೊಡೋದಾದರೆ ನಿಮ್ಮ ಮುಖಾಂತರ. ತುಂಬ ಜವಾಬ್ದಾರಿಗಳಿರುತ್ತೆ ಹೆಣ್ಮಕ್ಳು ಅಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿ ಅಡುಗೆನೂ ಮಾಡಬೇಕು, ಬಿಟ್ಟರೆ ಹೊರಗಡೆ ಫ್ಲೈಟು ಹಾರಿಸ್ಬೇಕು ಅನ್ನೋ ಥರ ಜನ್ರೇಷನ್ ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಆ್ಯಕ್ಚುಲಿ ಹೌಸ್ ವೈಫ್ ನಮ್ಮ ನಮ್ಗಳಿಗಿಂತ ಆ್ಯಕ್ಚುಲಿ the very talented. ಯಾಕಂದರೆ ಎಲ್ಲ ಕೆಲಸಗಳನ್ನೂ ಮಾಡಿಕೊಂಡು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ. ಸೊ ಅವ್ರು ಅವ್ರನ್ನೇ ರಿಸ್ಟ್ರಿಕ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್
ಅಂದರೆ ಇದು ನನಗೆ ಮಾಡೋಕ್ಕಾಗಲ್ಲ, ಅಥವಾ ನಾನು ಹೊರಗೋಗಿ ದುಡಿಯೋಕ್ಕಾಗೋದಿಲ್ಲ, ಅಥವಾ ಹೊರಗೆ ಹೋದರೆ ನನಗೆ ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಸಿ ಎಲ್ಲರೂ ಒಂದೇ, ಎಲ್ರಿಗೂ ದೇವರು ಅದೇ ಎರಡು ಕಣ್ಣು, ಅದೇ ಎರಡು ಕೈ, ಅದೇ ಎರಡು ಕಾಲು, ಅದೇ ಬ್ರೈನ್ ಅಷ್ಟೇ ಕೊಟ್ಟರು. ಎಲ್ಲರಿಗೂ ಅಷ್ಟೇ ಕೆಪಾಸಿಟಿ ಕೊಟ್ಟಿರೋದು. ಓಕೆ, ಮೇ ಬಿ ಸ್ವಲ್ಪ ವೇರಿಯೇಷನ್ಸ್ ಇರ್ಬೋದು I Q ಲೆವೆಲಲ್ಲಿ, ಅಥವಾ ಕೆಲವೊಂದು ವೇರಿಯೇಷನ್ಸ್ ಬಿಟ್ಟರೆ ಆಲ್ ಆರ್ ಮೇಡ್.
ಹ್ಮ್
ದೇವ್ರು ಎಲ್ರೂ ಒಂದೇ ಥರ ಸೃಷ್ಟಿ ಮಾಡಿದ್ದಾನೆ ಅಷ್ಟೇ. ಅದನ್ನು ನಾವು ಹೇಗೆ ಬಳಸ್ಕೋತೀವಿ ಅನ್ನೋದು ಮುಖ್ಯ ಆಗುತ್ತೆ. So housewives, most of the housewife, ನಾನು ಅಂದ್ಕೊಂಡಿದ್ದೆ ನಾನು ಹಿಂಗಾಗಬೇಕು, ಅದು ನಾನು ಆಗಕ್ಕಾಗ್ತಿಲ್ಲ. ಯಾಕೆ ಆಗಕ್ಕಾಗಲ್ಲ? You have to come out. ಅಂದರೆ ನೀವು ಮನಸ್ಸು ಮಾಡೋ ತನಕ ಏನು ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್
ಈಗ ನಂಗೆ ಗಂಡ ಬಿಡಲ್ಲ, ನಮ್ಮ ಅಪ್ಪ ಅಮ್ಮ ಬಿಡಲ್ಲ. ಈಗ ನನಗೂ ನಮ್ಮ ನಮ್ಮ ಅಪ್ಪ ಇಂದ ಸಪೋರ್ಟ್ ಇರಲಿಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ.
ಹ್ಮ್ hmm hmm
He was against cinema ಇಂಡಸ್ಟ್ರಿಗೆ ಬರೋದು. But I made up like mind, ನಾನು ಇಲ್ಲ, ನಾನು ಮಾಡಲೇಬೇಕು ಅಂತ. ಸೊ ನೀವು ಅದೇ ಏನೋ ಹೇಳ್ತಾರಲ್ಲ, ನೀವು ಫಸ್ಟ್ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು. You should ask universe, ದೇವ್ರನ್ನ ನೀವು ಕೇಳಬೇಕು, like what you want and you have to work towards it. ಎಷ್ಟೋ ಜನಕ್ಕೆ ಏನೇನೋ ಆಸೆಗಳಿರುತ್ತೆ, ಒಳ್ಳೆ ಡ್ಯಾನ್ಸರ್ ಆಗಿರ್ತಾರೆ, ತುಂಬ ಚೆನ್ನಾಗಿ ಓದಿರ್ತಾರೆ, because of family ನಾನು I'm stuck ಅಂತ ನೀನು ಕನ್ ಆರಾಮಾಗಿ ಕನ್ವಿನ್ಸ್ ಮಾಡ್ಬೋದು.
ಹ್ಮ್
ಈಗ ಮದುವೆ ಆಗಿ
ಹ್ಮ್.
ಮದುವೆ ಆಗಿ ಮಗು ಆದಮೇಲೆ ನನಗೂ ಲೈಕ್ ಇಂಡಸ್ಟ್ರಿಗೆ ಬೇಡ, ಕಷ್ಟ ಆಗುತ್ತೆ ಅಂತಲೇ ಹೇಳಿದ್ರು ಮನೇಲಿ. ಸೊ ಮಗು ಎಲ್ಲ ಆಯಿತು, ಈಗ ಸೊ ಮನೆ ಕಡೆ ಗಮನ ಕೊಡಬೇಕಾಗತ್ತೆ, ಇಂಡಸ್ಟ್ರಿಗೆ ಹೋಗಬೇಡ ಅಂತ, ಐ ಮೀನ್ ಸಾಕು ಅಂತ ಹೇಳಿದ್ದು ಇತ್ತು.
ಹ್ಮ್.
ಬಟ್
ಕಂಟಿನ್ಯೂ, ನೀವು ಕಂಟಿನ್ಯೂ ಮಾಡಿ.
ಕಮ್ಯುನಿಕೇಟ್ ಮಾಡ್ಬಿಟ್ಟು ನೀವು ಮಧ್ಯೆ ಮಧ್ಯೆ ಮಾತಾಡ್ತಾ ನಂಗೆ ಡಿಸ್ಟರ್ಬ್ ಆಗ್ತದೆ.
ಇಲ್ಲ ಇಲ್ಲ.
ಓಕೆ, ಹಾಂ. ಸೊ ಇದೆಲ್ಲ ನಮ್ಮ ಕೈಲೇ ಇರುತ್ತೆ. ಈಗ ನನಗೂ ಅದೇ ಲೈಕ್ ಮಗು ಎಲ್ಲ ಆದಮೇಲೆ ಬೇಡ ಇಂಡಸ್ಟ್ರಿ, ಈಗ ಮಗು ಕಡೆ ಗಮನ ಕೊಡಬೇಕು ಅಂತ. ಯಾಕಂದ್ರೆ ನಾವು ಟೈಮಿಂಗ್ಸ್ ಇರಲ್ಲ ನಮ್ಮ ಇಂಡಸ್ಟ್ರೀಲಿ.
ಹ್ಮ್ ಹ್ಮ್.
ಸೊ ಇಲ್ಲ, ನಾನು ಹೇಳಿದ ಎರಡು ಬ್ಯಾಲೆನ್ಸ್ ಮಾಡ್ತೀನಿ. So that's your guts. So ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ, ಹೇಗೆ ನೀವು ಕನ್ವಿನ್ಸ್ ಮಾಡ್ತೀರಾ, ಹೇಗೆ ನಿಮ್ಮ ಒಂದು ತುಡಿತಾ ಇದೆ, ನಿಮ್ಮ ನೀವು ಇದನ್ನು ಅಚೀವ್ ಮಾಡಬೇಕು ಅನ್ನೋದ್ರ ಮೇಲೆ ತುಂಬ ಡಿಪೆಂಡ್ ಆಗುತ್ತೆ, ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನೀವೆಲ್ಲ ಪ್ರಯತ್ನ ಪಟ್ಟರು ನಿಮ್ಮನ್ನು ಯಾರೋ ಒಬ್ಬರು ಇಲ್ಲ ತಡೀತಾ ಇದ್ದಾರೆ ಅಂದರೆ he is very selfish. So you have to move on from him, ಯಾರಾದರೂ ಆಗಿರ್ಬೋದು ಅದು.
ಹ್ಮ್ ಹ್ಮ್.
ಸೊ ನಿಮ್ಮ ಒಂದು ಕೆಲ ಕಲೆಗೆ ಬಲೆ ಬೆಲೆ ಕೊಡ್ದಿರ ನಿಮ್ಮನ್ನು ಅವರ ಸ್ವಾರ್ಥಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಅಂದರೆ definitely is not meant to be a partner or your parents.
hmm.
ಅದೇ ಅದನ್ನು ನಾನು ಹೇಳ್ತೀನಿ.
ಹೆಣ್ಮಕ್ಳು ಸ್ಪೆಷಲಿ ಈ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿರ್ತಾರೆ.
ಹಾಂ, ಅದೇ ಹೇಳಿದ್ದು ಈಗ.
ಒಂದು ಗಂಡನ ಮನೆಗೆ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ತನ್ನನ್ನು ತಾನು ಸ್ಯಾಕ್ರಿಫೈಸ್ ಮಾಡೋದು, ತಾನು ದುಡಿಯೋದೆಲ್ಲ ಕೊಟ್ಟು ಗಂಡನ ಮನೆ ಚೆನ್ನಾಗಿರಲಿ, ಗಂಡನ ಮನೆಯವ್ರು ಚೆನ್ನಾಗಿರಲಿ, ಮುಂದೆ ಮಕ್ಕಳು ಚೆನ್ನಾಗಿರಲಿ ಅನ್ನೋ ಥರನೇ ಸ್ಯಾಕ್ರಿಫೈಸ್ ಮಾಡ್ತಾನೆ ಇರ್ತಾರೆ.
ಹಾಂ, ಹ್ಞೂ, ಹೌದು.
ಸ್ಯಾಕ್ರಿಫೈಸ್ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೀವು ಎಲ್ಲಿ ತನಕ ಸ್ಯಾಕ್ರಿಫೈಸ್ ಮಾಡ್ತಾ ಇರ್ತೀರೋ ಅಲ್ಲಿ ತನಕ ಸ್ಯಾಕ್ರಿಫೈಸ್ ಮಾಡಿಸ್ಕೋತಾ ಇರ್ತಾರೆ.
ಹ್ಮ್.
ನೀವು ಎಲ್ಲಿ ತನಕ ಕಾಂಪ್ರಮೈಸ್ ಆಗ್ತಾ ಇರ್ತೀರೋ ಅಲ್ಲಿ ತನಕ ನೀವು ಕಾಂಪ್ರಮೈಸ್ ಆಗ್ತಾನೆ ಇರಬೇಕು ಲೈಫಲ್ಲಿ. ಇಲ್ಲ ನಾನು ಇದು ಬೇಕೇ ಬೇಕು ಅಂತ ಅಳೋ ಮಕ್ಳು ಅಳೋ ಮಕ್ಳಿಗೆ ಅಂತ ಹಾಲು ಕೊಡೋದು ಅಮ್ಮ ಕೂಡ.
ಹ್ಮ್.
ಸೊ ಹಾಗಾಗಿ ಎಲ್ಲಿ ತನಕ ನೀವು ನಿಮಗೋಸ್ಕರ ಸ್ಟ್ಯಾಂಡ್ ತಗೊಳ್ಳಲ್ ತಗೊಳ್ಳಲ್ವೋ ಅಲ್ಲಿ ತನಕ ಸಮಾಜ ಇರ್ಬೋದು, ಗಂಡ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಇನ್ಲಾಸ್ ಇರ್ಬೋದು, ಅವ್ರಿರ್ಬೋದು, ಎಲ್ಲರೂ ನಿಮ್ಮನ್ನು ತುಳಿತಾನೆ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲಿ ಎದ್ದು ನಿಲ್ಲಬೇಕು ಅಂತ ನೀವು ಡಿಸೈಡ್ ಮಾಡ್ ಮಾಡೋ ಮಾಡೋವರೆಗೂ ನೀವು ಎದ್ದು ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ರಿಗೂ ತುಳಿಯೋದು ಅವಕಾಶ ಕೊಡ್ತಾ ಇದ್ರೆ ತುಳ್ಕೊಂಡು ಹೋಗ್ತಿರ್ತಾರೆ. ಅದೇ ಹೇಳಿದ್ನಲ್ಲ, ನಿಮ್ಮಲ್ಲಿರೋ ಕಲೆಗೆ ಅವ್ರು ಬೆಲೆ ಕೊಟ್ಟಿಲ್ಲ, ಅಥವಾ ನಿಮ್ಮಲ್ಲಿರೋ ಇಂಟ್ರೆಸ್ಟ್, ನಿಮ್ಮಲ್ಲಿರೋ ಹಾಬೀಸ್, ನಿಮ್ಮಲ್ಲಿರೋ ನಿಮ್ಗೆ ಅದು ಮಾಡೋದು ಸಂತೋಷ ಸಿಗುತ್ತೆ ಅಂತ ನೀವು ಹೇಳುವಾಗ ನಿಮ್ಗೆ ಅದು ಮಾಡೋಕ್ಕೆ ಬಿಟ್ಟಿಲ್ಲ, ಅವರ ಒಂದು ಸ್ವಾರ್ಥಕ್ಕೆ, ಅವರ ಒಂದು ಇದು ಸೆಲ್ಫಿಶ್ಗೆ ಅಥವಾ ಈಗೋಗೆ ನಿಮ್ಮನ್ನ ತಡೀತಾ ಇದ್ದಾರೆ ಅಂದರೆ you don't need that person in your life. ಅಷ್ಟೇ ನಾನು ಹೇಳ್ತೀನಿ. ಮೇ ಬಿ ಇದು ತುಂಬ ಒಂಥರ ಹಾರ್ಶ್ ರಿಯಾಲಿಟಿ ಇರ್ಬೋದು. ನಿಮ್ಮ ಸುಖ ಶಾಂತಿ ನೆಮ್ಮದಿನ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಇರೋದೇ ಒಂದು ಲೈಫ್ ರೀ ನಮಗೆ. ಮನುಷ್ಯ ಜನ್ಮ ಇರೋದೇ ಎಲ್ಲಾನು ಅನುಭವಿಸುವಂತ ದೇವ್ರು ಕೊಟ್ಬಿಟ್ಟು ಹೋಗಿರೋದು ನಮಗೆ ಈ ಲೈಫು.
ಹ್ಮ್.
ಬೇರೆ ಯಾವ ಪ್ರಾಣಿ ಪಕ್ಷಿಗಳಿಗೂ ಆ ಆಪರ್ಚುನಿಟಿನೇ ಇಲ್ಲ. ಸೊ ಹಂಗೆ ನೀನು ಮನುಷ್ಯ ಹುಟ್ಬಿಟ್ಟು ನೀನು ಬೇರೆಯವ್ರ ಚಾಕ್ರಿಗೆ ಕತ್ತೆ ಥರ ದುಡಿತಾ ಇದೆಯಾ ಅಂತಂದರೆ ಅಂದರೆ ನಿನ್ನ ಒಂದು ಭಾವನೆಗಳಿಗೆ ಅವರು ಸಪೋರ್ಟ್ ಮಾಡ್ತಿಲ್ಲ ಅಂತಂದರೆ ಅಂಥ ಅಂಥವ್ರು ನಿಮ್ಮ ಲೈಫಲ್ಲಿ ಬೇಡ ಬೇಡ ಅಂತ ಹೇಳ್ತೀನಿ ನಾನು.
ಹ್ಮ್.
ಸೊ ನೀವು ಸ್ಟ್ಯಾಂಡ್ ತಗೊಳ್ಳೇಬೇಕು. ನೀವು ನೀವು ನಿಮಗೋಸ್ಕರ ನೀವು ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತಂದರೆ, ನೀವು ಬೇರೆಯವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಿದ್ರೆ, ಕಾಂಪ್ರಮೈಸ್ ಮಾಡ್ತಿದ್ರೆ, till you die you will be in a compromise position ಅಲ್ಲಿ ಅಷ್ಟೇ. <laughs>
ಎಲ್ಲ ಹೆಣ್ಮಕ್ಳು ಇದ್ರ ಬಗ್ಗೆ ವಿಚಾರ ಮಾಡಬೇಕಾಗಿದೆ ಖಂಡಿತ.
ಯಾ.